ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಿಮ್ಮ ಸಿನಿಮಾ, ಏನ್ ಅನ್ಸುತ್ತೆ ಸರ್? ಎಷ್ಟು ಖುಷಿ ಇದೆ
ಭಾಳ ಭಾಳ ಖುಷಿ ಇದೆ ಮೇಡಮ್. ಅದು ನರ್ತಕಿ ಥಿಯೇಟ್ರಲ್ಲಿ ನಮ್ಮ ತಾತಂದು ಹಿಡಿದು ನಮ್ಮ ಮೂರು ಜನ ಮಾವಂದ್ರದ್ದು, ನನ್ನ ಕಸಿನ್ಸ್ದು, ಎಲ್ಲರ ಸಿನಿಮಾ ಇದೇ ನಾನು ಥಿಯೇಟ್ರಲ್ಲಿ ನೋಡಿದ್ದೀನಿ. ನಂದು ಸಿನಿಮಾ ಇದೇ ಥಿಯೇಟ್ರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾರೆ, ತುಂಬ ಖುಷಿ ಇದೆ. ನಾನು ಆಗಲೇ ಕೂಡ ಹೇಳ್ತಾ ಇದ್ದೆ, ನೈಂಟಿ ಟೂ ಅಲ್ಲಿ ಜೀವನ್ ಚೈತ್ರ ಸಿನಿಮಾ ಇದೇ ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು. ನಾನು ಫಸ್ಟ್ ನನಗೆ ನೆನಪಿರೋದು ಆ ಸಿನಿಮಾ ನೋಡಿದ್ದು ನರ್ತಕಿಯಲ್ಲಿ. ಆ, ಇವತ್ತು ಅದೇ ಥಿಯೇಟ್ರಲ್ಲಿ ನನ್ನ ಮೊದಲನೇ ಸಿನಿಮಾ ನಮ್ಮ ನಿಂಬಿಯ ಬನದ ಮ್ಯಾಗ ನೋಡ್ತಾ ಇರೋದು ತುಂಬ ಖುಷಿ ಇದೆ.
ಸರ್? ಇನ್ನು ಫ್ಯಾಮಿಲಿಯಿಂದ ಯಾರು ನೋಡ್ತಾರೆ ಸರ್?
ನೋಡ್ತಾರೆ ಮೇಡಮ್. ಬೆಳಗ್ಗೆ ಮಾಡಿದ್ರು, ಎಲ್ಲ ಫೋನ್ ಮಾಡಿದ್ರು, ಚಿಕ್ಕಮ್ಮ ಮಾಡಿದ್ರು, ಆ ಶಿವಣ್ಣ ಮಾಡಿದ್ರು, ರಾಘಣ್ಣ ಮಾಡಿದ್ರು. ಆದಷ್ಟು ಬೇಗ ನೋಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಯಾವಾಗ ನೋಡ್ತಾರೆ ಅಂತ ನಾ ಆ, ಗೊತ್ತಾದ್ಮೇಲೆ ಎಲ್ರಿಗೂ ನಾನು ತಿಳಿಸ್ತೀನಿ ಮೇಡಮ್, ಖಂಡಿತ.
ಅಭಿಮಾನಿಗಳು ನಿಮ್ಮನ್ನ ಎತ್ಕೊಂಡು ಬಂದಾಗ ಎಷ್ಟು ಹೆಂಗ್ ಹೆಂಗಿತ್ತು ಸರ್?
ಆ ಫೀಲ್ ಹೇಳಕ್ ಬರಲ್ಲ ಮೇಡಮ್. ಫಿಸಿಕಲ್ ಆಗಿ ಇವತ್ತು ಎತ್ಕೊಂಡ್ರು ಅಷ್ಟೇ, ಎಷ್ಟೋ ವರ್ಷದಿಂದ ನಮ್ಮನ್ನೆಲ್ಲ ಎತ್ಕೊಂಡು ಅಪ್ಕೊಂಡು ಅವರು ನಮ್ಮನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಮೇಡಮ್. ಅದಕ್ಕೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾವತ್ತೂ ನಾವು ಚಿರಋಣಿ ಮೇಡಮ್. ನಮ್ಮ ತಾತ ಅವತ್ತೇ ಹೇಳ್ಬಿಟ್ಟಿದ್ದಾರೆ, ನಿಜವಾದ ಅರ್ಥದಲ್ಲಿ ಹೌದು, ಅಭಿಮಾನಿಗಳೇ ದೇವರು, ನಮ್ಮನೆ ದೇವರು.
ಸಾಕ್ಬಿಡಿ. ನೀವು ನೆಕ್ಸ್ಟ್ ಯಾವ ಥಿಯೇಟರ್ಗೆ ವಿಸಿಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ?
ಆ madam, evening Veeresh four thirty show ಇದೆ ಮೇಡಮ್, ಫಸ್ಟ್ ಶೋ ವೀರೇಶ್ಗೆ ಬರ್ತೀವಿ ಮೇಡಮ್, ತಂಡ ಬರ್ತೀವಿ.
Thank you sir.
Thank you madam.
Sir, ನಿಮ್ದೊಂದು ಪಾತ್ರ ಸಿನಿಮಾದಲ್ಲಿ ಬಂದು ಹೇಗೆ ಅನಿಸ್ತು ನಿಮಗೆ ಈ ಸಿನಿಮಾ?
ಖುಷಿ ಆಯ್ತು ನಂಗೆ, ಖುಷಿ ಆಯ್ತು. ಯಾಕೆಂದ್ರೆ ನಂದು ನಾನು ಮಂಗಳೂರಿನವನು. ಸೊ ಅದೇ ನಾನು ಶೈಲಿಯಲ್ಲಿ ಮಾತಾಡಿದೆ, ಕನ್ನಡ ತುಳು ಆ, ಮಾತಾಡಿದೆ, ತುಳು ಹಾಡು ಹೇಳಿದೆ. ಖುಷಿ ಆಯ್ತು ನನಗೆ. ಮಾಡುವಾಗಲೇ ತುಂಬ ಸಂತೋಷ ಆಯ್ತು ನನಗೆ ಅದು. ಆಮೇಲೆ ಷಣ್ಮುಖ ಜೊತೆ ಮಾಡೋದಕ್ಕೆ ತುಂಬ ವೆರಿ ಸಿಂಪಲ್ ಮನುಷ್ಯ ಅವರು. ನಾವು ನಮಗೆ ಡೈರೆಕ್ಟರ್ ಅವರು ಕ್ಯಾಬ್ ಇಟ್ಕೊಂಡು ಡೈಲಾಗ್ ಹೇಳಿದ್ದು, ಮತ್ತು ನಾವೇ ಇಂಪ್ರೂವೈಸ್ ಮಾಡಿಕೊಂಡು ನಾನೇನಾದರೂ ಅದೆಲ್ಲ ಸ್ಪಾಟಲ್ಲಿ ಮಾಡಿದ್ದಾರೆ. ಅದು ಸ್ಕ್ರಿಪ್ಟಲ್ಲಿ ಇರಲಿಲ್ಲ ತುಳು ಎಲ್ಲ ಅದಕ್ಕೆ. ಸೊ ನಾನು ಹಂಗೆ ಮಾಡಿಸ್ಕೊಂಡು ಖುಷಿ ಆಯ್ತು ನನಗೆ ಸಿನಿಮಾ. ಒಂದು ಕಾಲದಲ್ಲಿ ಆ, ಫಣಿ ರಾಮಚಂದ್ರ, ಕೂಡ್ಲು ರಾಮಕೃಷ್ಣ, ನಾಗತಿಹಳ್ಳಿ ಚಂದ್ರಶೇಖರ್, ಸೀತಾರಾಮ್ ಕಾರಂತ್ ಈ ಥರ ಗಿರೀಶ್ ಈ ಥರ ಸಿನಿಮಾ ಮಾಡ್ತಿದ್ರು. ಅದು ಕಾಲ ಹೋಯ್ತು. ಎಗೇನ್ ಬ್ಯಾಕ್ ನಮ್ಮ ನಿಮಗೆ ಬಾರದ ಮಗ ಅಂತ ಅದು ಕಾಲ ವಾಪಸ್ ಬಂದು ನಾನು ಅನ್ಕೊಳ್ತೀನಿ. ಪೇಜ್ ಒನ್ ತುಂಬ ಇಮೋಷ್ನಲ್ ಫ್ಯಾಮಿಲಿ, ಸುಂದರ ವಾತಾವರಣ, ಲೊಕೇಶನ್ ಇದೆ. ಅದೇ ಪೇಜ್ ಟೂ ಅಲ್ಲಿ ಕೂಡ ಹಂಗೆ ಅಷ್ಟು ಅಷ್ಟೊಂದು ಅಷ್ಟು ಕಾಮಿಡಿ ಇದೆ, ಇಮೋಷನ್ಸ್ ಇದೆ, ತುಂಬ ಸಸ್ಪೆನ್ಸ್ ಇದೆ. ಸೊ
ನೀವು ಆಸ್ ಅ ಆಡಿಯನ್ ಆಗಿ ಕೂತ್ ನೋಡಿದಾಗ ಓವರ್
ಅದೇ ನಾನು ನಾನು ಅದೇ ಅದನ್ನ ಆಡಿಯನ್ಸ್ನ ಖುಷಿ ಆಯಿತು ನನಗೆ ನನಗೆ because as ನಾನು ನಾನು ಗೊತ್ತಿರಬೇಕು ನನಗೆ, ನಾನು ಡೈರೆಕ್ಟ್ ನಾನು ಡೈರೆಕ್ಟರ್. ಸೊ ನಾನು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ, ಆ್ಯಕ್ಟಿವ್ ಮಾಡ್ತಿದ್ದೀನಿ. ಸೊ ನನಗೆ ಈ ಫ್ಯಾಮಿಲಿ ಸಬ್ಜೆಕ್ಟ್ ತುಂಬ ಇಷ್ಟ. Because family subject ನೋಡೋಕ್ಕೆ ಖುಷಿ ಆಗುತ್ತೆ. ಅಲ್ಲಿ ಎಲ್ಲ ಇರುತ್ತೆ. ಫ್ಯಾಮಿಲಿ ಸಬ್ಜೆಕ್ಟ್ ಇರುವಾಗ ಅಲ್ಲಿ ಕಾಮಿಡಿ, ಇಮೋಷನ್, ಸೆಂಟಿಮೆಂಟ್, ಹ್ಯಾಪಿನೆಸ್ ಇದಕ್ಕೆಲ್ಲ ಇರುತ್ತೆ. ಅದೇ ಬೇತೆ ಈ ಆ್ಯಕ್ಷನ್ ಸಿನಿಮಾಗಳು ಅದ್ರಲ್ಲಿ ಇರಲ್ಲ, ಅದೆಲ್ಲ ಮೈನಸ್ ಮಾಡ್ತಾರೆ ಅದೆಲ್ಲ. ಸೊ ಈ ಥರಗೆ ಆಡಿಯನ್ಸ್ ಬರ್ತಾರೆ. ಯಾಕೆ ಯಾಕೆ ಥಿಯೇಟ್ರಿಗೆ ಜನ ಬರಲ್ಲ ಅಂತ ಅದೇ, because ಆ ಥರ ಸಿನಿಮಾ ಜನ ಇಷ್ಟಪಡಲ್ಲ, ಓ ಟಿಲಿ ನೋಡ್ತಾರೆ. ಇದು ಒಂದು ಫ್ಯಾಮಿಲಿ ಸಿನಿಮಾ ನೋಡ್ಬೋದು. ಸೊ ನನಗೆ ಖುಷಿ ಆಯಿತು, ಆಸ್ ಆಡಿಯನ್ಸ್ ಖುಷಿ ಆಯಿತು, ಆಸ್ ಅನ್ ಆರ್ಟಿಸ್ಟ್ ನಂಗೆ ಖುಷಿ ಆಯಿತು. So I thinks everybody will like this film ಅಂತ.
Yes, thank you.
Thank you so much.
ನಿಮ್ಮದು ಒಂದು ಪಾತ್ರ ಇದೆ ಸಿನಿಮಾ, ಹೇಗೆ ಅನಿಸ್ತು?
ಯಾ.
ಹೇಗ್ ಸಿಕ್ತು ಸ- ಪಾತ್ರ ನಿಮ್ಗೆ?
ಆ, ಪಾತ್ರ ಬಂದ್ಬಿಟ್ಟು ನಮ್ಮ ಪ್ರೊಡ್ಯೂಸರ್ ಸರ್ ನನ್ನ ಕರೆದಿ ಕೊಟ್ಟಿದ್ದು ma'am. So I was not into film industry ಅನ್ನೋ, I am a sports person, college going girl. ನಿನಗೆ ಈ ಪಾತ್ರ ತುಂಬಾ ಸೂಟ್ ಆಗುತ್ತೆ, Willy character, so your personality matches to the movie ಅಂತ ಹೇಳಿ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದ ಮಾದೇಶ್ ಸರು ಮತ್ತು ನಮ್ಮ ಡೈರೆಕ್ಟರ್ ಅಶೋಕ್ ಕಡಬ ಸರು ಈ ಆಪರ್ಚುನಿಟಿ ನನ್ಗೆ ಕೊಟ್ಟಿದ್ದು. ಮತ್ತು ಅವ್ರು ನನ್ನ ಮೇಲೆ ಆ ಹೋಪ್ ಇಟ್ಟು ಒಂದು ಆಪರ್ಚುನಿಟಿ ಕೊಟ್ಟಿರ್ಬೇಕಾದ್ರೆ ಅವ್ರಿಗೆ ಸ್ಯಾಟಿಸ್ಫೈ ಆಗೋ ಥರ ನಾನು ಆ್ಯಕ್ಟ್ ಮಾಡಬೇಕು ಅಂತ I tried my level best and I got the output ಅಂತ ನಾನು ಅನ್ಕೊತಾ ಇದ್ದೀನಿ. ಯಾಕಂದರೆ ಆಚೆ ಬರ್ತಿದ್ದಂಗೆ ಆಡಿಯನ್ಸ್ ಎಲ್ಲರೂ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ, ಖಡಕ್ ಆಗಿತ್ತು, ಆ ಥರ ನನಗೆ ರಿವ್ಯೂಸ್ ಬರ್ತಾ ಇದ್ದಾಗ ತುಂಬ ಖುಷಿ ಆಯಿತು.
ಈಗ ಸಿನಿಮಾ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಓವರ್ ಫುಲ್ ಸಿನಿಮಾ ನೋಡಿದ್ರೆ?
Overall cinema is very good, ಯಾಕಂದರೆ ಫ್ಯಾಮಿಲಿ ಮೂವಿ ಇದೆ, ಅಮ್ಮ ಮತ್ತೆ ಮಗ ಬಾಂಡಿಂಗ್ ಇದೆ. So everyone wants to know the bonding of mom and son ಅಲ್ವಾ? ಸೊ ಆ ಮೂವಿ ನಿಮಗೆ ಅದು ತೋರಿಸ್ಕೊಡುತ್ತೆ ಯಾವ ಥರ ಬಾಂಡಿಂಗಲ್ಲಿ ಇರಬೇಕು, ಅಮ್ಮ ಎಷ್ಟು ಕಷ್ಟಪಡ್ತಾರೆ ಮಗನಿಗೋಸ್ಕರ, ಆ ಮಗ ಪ್ರೀತಿ ಸಿಗದೆ ಇರಬೇಕಾದ್ರೆ ಅಂತ. ಸೊ ಇದೇ ಮೂವಿ.
Thank you ma'am. ನಿಮ್ಮ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ. ನಿಮ್ಗೆ ಫಸ್ಟ್ ಸಿನಿಮಾ ಹೇಗ್ ಸಿಕ್ತು ಪಾತ್ರ? ಹಾಗೆ ಸಿನಿಮಾ ನೋಡಿದಾಗ ಏನ್ ಅನ್ಸುತ್ತೆ?
ಸಿನಿಮಾ ಹೌದು, ನನಗೆ ಆ್ಯಕ್ಚುಲಿ ಸಿನಿಮಾ ಮಾಡ್ತೀನಿ, ನಾನು ಹೀರೋಯಿನ್ ಆಗಿ ಮಾಡ್ತೀನಿ, ನನ್ನ ಕೈಲೂ ಆ್ಯಕ್ಟ್ ಮಾಡೋಕ್ಕಾಗತ್ತೆ, ನಾನು ಕ್ಯಾಮ್ರಾ ಫೇಸ್ ಮಾಡ್ತೀನಿ ಅನ್ನೋ ಯಾವುದೇ ಒಂದು ಯೋಚನೆ ಕೂಡ ನನಗಿರಲಿಲ್ಲ. ಒಂದು ಅಚಾನಕ್ಕಾಗಿ ಬಯಸದೆ ಬಂದ ಭಾಗ್ಯ ಅಂತ ಏನು ಹೇಳ್ತಾರೆ, ಆ ಥರ ತುಂಬ ಒಂದು ಆಕ್ಸಿಡೆಂಟ್ಲಿ ನನಗೆ ಕೋಇನ್ಸಿಡೆನ್ಸ್ ಆಗಿ ಸಿಕ್ಕಿರುವಂಥ ಆಪರ್ಚುನಿಟಿ. ತುಂಬ ಖುಷಿ ಇದೆ ನನಗಂತೂ ಈ ಸಿನಿಮಾ ಸಿಕ್ಕಿರೋದು. ಯಾಕಂತಂದರೆ ಎಲ್ಲ ಕಡೆ ಅದನ್ನೇ ಹೇಳ್ತಾ ಇದ್ದೀನಿ, ದೊಡ್ಡ ಮನೆ ಮಗ ಜೊತೆ ನನಗೆ ಫಸ್ಟ್ ಸಿನಿಮಾ ಆಪರ್ಚುನಿಟಿ ಸಿಕ್ಕಿದ್ದೆ ಒಂದು ತುಂಬ ಸಂತೋಷದ ವಿಚಾರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ನೋಡಿದಾಗ ಏನ್ ಅನ್ಸುತ್ತೆ?
ಸಿನಿಮಾ ನೋಡಿದಾಗ ನನಗೆ ಪರ್ಸ್ನಲಿ ತುಂಬ ಖುಷಿ ಆಯಿತು. ಯಾಕಂದರೆ ಫಸ್ಟ್ ಸಿನಿಮಾದಲ್ಲೇ ನಾನು ಇಷ್ಟು ಚೆನ್ನಾಗಿ ನಾನು ಒಂದು ಆ ಒಂದು ಪಾತ್ರಕ್ಕೆ ನಾನು ಜೀವ ಕೊಟ್ಟಿದ್ದೀನಲ್ವಾ ಅನ್ನೋ ಅಂತ ಅಂತೂ ನನ್ಗೆ ಪರ್ಸ್ನಲ್ ಆಗಿ ಅನಿಸ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನು ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳ ಜೊತೆನೂ ನನಗೆ ಒಂದು ಸ್ಕ್ರೀನ್ ಶೇರ್ ಮಾಡೋಕ್ಕೆ ನಂಗೆ ಆಪರ್ಚುನಿಟಿ ಸಿಕ್ಕಿದ್ದು ಫಸ್ಟ್ ಸಿನಿಮಾದಲ್ಲೇ ತುಂಬ ಖುಷಿ ಇದೆ. ಪ್ರತಿಯೊಬ್ಬರು ಆರ್ಟಿಸ್ಟ್ ಜೊತೆನೂ ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಅವರ ಅವ್ರು ಬಂದಿರುವಂಥ ಒಂದು ದಾರಿ ಇರ್ಬೋದು, ಪ್ರತಿಯೊಂದನ್ನು ನೋಡಿದಾಗ ಎಲ್ಲರೂ ಎಷ್ಟು ಕಷ್ಟಪಟ್ಟು ಬಂದಿರುವಂತಹ ಒಂದು ಇವರು ಎಲ್ಲರೂ ಅನ್ಸುವಾಗ ಆಯಿತು ನಾನು ಮಾಡಿದ್ದೀನಲ್ವಾ, ಅವ್ರ ಜೊತೆಗೆ ನಾನು ಆ್ಯಕ್ಟ್ ಮ್ಯಾಚ್ ಮಾಡಿದ್ದೀನಲ್ವಾ ಅಂತ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾರು ಮುಖ್ಯವಾಗಿ ಈ ಸಿನಿಮಾವನ್ನ ನೋಡ್ಬೇಕು ಅಂತ ಅನ್ಸುತ್ತೆ?
ನನಗೆ ನನ್ನ ಫ್ಯಾಮಿಲಿ ನೋಡಬೇಕು, ಎಕ್ಸ್ಪೆಷಲಿ ನನ್ನ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ, ನನ್ನ ವೆಲ್ ವಿಷರ್ಸ್ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರು ಸಿನಿಮಾ ಹೋಗಿ ನೋಡಬೇಕು ಅಂತ ಹೇಳ್ತೀನಿ, ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಡೀ ಪ್ರತಿ ಒಂದು ಇಡೀ ಕರ್ನಾಟಕ ಜನ ಏನೇನಿದ್ದೀರ ಪ್ರತಿಯೊಬ್ಬರೂ ಕೂಡ ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಹೊಸ ಕ ಹೊಸ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you sir.
Thank you.
ಇಟ್ಕೊಳ್ಳ.
ಇಲ್ಲ, ನಡ್ಕೋತೀನಿ ಸರ್. ಇವ್ ದೊಡ್ಡ ಮನೆ ಮನೆ ಒಂದು ಫಿಲ್ಮ್ ಅವ್ರ ಜೊತೆ ನೀವು ಮಾಡಿದ್ರು ನಿರ್ದೇಶನ. ಸೊ ಹೆಂಗೆ ಸರ್, ಹೆಂಗ್ ಶುರು ಆಯ್ತು?
ಹೇಗೆ?
ಇಲ್ಲ ಮೇಡಮ್, ನಾನು ಆ್ಯಕ್ಚುಲಿ ಇದು ನಾವು ಶಾನ್ ಸರ್ ನಾವೆಲ್ಲ ಸ್ವಲ್ಪ ಇದಿತ್ತು. ಹೀಗೆ ಇರ್ಬೇಕಾದ್ರೆ ಸರಿ ನಾನೊಂದು ಕತೆ ರೆಡಿ ಮಾಡ್ತಾಯಿದ್ದೆ. ನನಗೆ ಅವಾಗ ಅನ್ನಿಸ್ತು ಶಾನ್ ಸರ್ನೇ ಮಾಡ್ಬಿಡ್ಬೋದಲ್ಲ ಇದು. ಯಾಕೆ ಅಂತಂದರೆ ಇದು ಒಂದು ಸೌಮ್ಯ ಸ್ವಭಾವ, ಆ ವ್ಯಕ್ತಿ ಸೌಮ್ಯವಾಗಿರಬೇಕು, ಡೀಸೆಂಟ್ ಆಗಿರಬೇಕು, ಫ್ರೆಶ್ ಫೇಸ್ ಬೇಕು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಅವಾಗ ಇವರೇ ಶೂಟಬಲ್ ಈ ಪಾತ್ರಕ್ಕೆ ಅಂತ ಅಂದ್ಬಿಟ್ಟು, ನೀವು ನಟನೆ ಮಾಡಿಬಿಡಿ ಸರ್, ನೀವು ಯಾವ ಥರ ಇದ್ರೂ ಅದೇ ಬಾಡಿ ಲ್ಯಾಂಗ್ವೇಜ್ ಈ ಸಿನಿಮಾದಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಆ ಥರ ಫಿಕ್ಸ್ ಮಾಡ್ಕೊಂಡೆ.
ಒಪ್ಕೊಂಡ್ರ ಸರ್?
ಇಲ್ಲ, ಕತೆ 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 ಹೇಳಿದೆ ನಾನು.
ಫಸ್ಟ್ ನೀವು ಹೇಳಿದಾಗ?
ತಿರ್ಗಾ ಆಮೇಲೆ ಅವ್ರ ಮನೆಯವ್ರಿಗೆಲ್ಲ ಕತೆ ಹೇಳಿ, ಅವ್ರು ಸ್ವಲ್ಪ ಪ್ರೋಸೆಸ್ ಇತ್ತು ಒಂದು ಟೂ ಮಂತ್ಸು. ಅವ್ರ ಮನೇಲಿ ಎಲ್ಲರೂ ಕತೆ ಕೇಳಾದ್ಮೇಲೆ ಇದು ಒಪ್ಕೊಂಡಾದ್ಮೇಲೆ ಇದು ಸ್ಟಾರ್ಟ್ ಮಾಡಿದ್ವು.
ಓಕೆ, ಈಗ ಸಿನಿಮಾ ಓಕೆ, ಈಗ ಸಿನಿಮಾ ನೋಡಿ ಹೊರ ಬರ್ತಾ ಬರ್ತಾ ಇರೋರು ತಾಯಿ ಮಗನ ಒಂದು ಪ್ರೀತಿ, ಆ ವಾತ್ಸಲ್ಯ, ಹಾಗೆ ನೇಚರ್ ಬಗ್ಗೆನೂ ಸಿಕ್ಕಾಪಟ್ಟೆ ಜನ ಮಾತಾಡಿದ್ರು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಸರ್, ಹೇಗೆ ಅನಿಸ್ತು ನಿಮ್ಗೆ?
ಹೌದೌದು, ತುಂಬ ಸಂತೋಷ ಆಗುತ್ತೆ ಮೇಡಮ್. ನಾವು ಆ್ಯಕ್ಚುಲಿ ನಾವು ಶೂಟಿಂಗ್ ಮಾಡಬೇಕಾದ್ರೆ ಅಂದರೆ ಎರಡು ಸಾವಿರ ಅಡಿ ಇದರೊಳಗೆಲ್ಲ, ಅಂದರೆ ಅವಾಗೆಲ್ಲ ಮಳೆ ಟೈಮು, ಜಿಗಣೆಗಳು ಎಲ್ಲ ಫುಲ್. ಆಮೇಲೆ ನಡ್ಕೊಂಡು ಹೋಗಿದ್ದೀವಿ, ಎಲ್ಲ ಎಕ್ವಿಪ್ಮೆಂಟ್ಸು, ಕ್ಯಾಮ್ರಾ, ಲೈಟಿಂಗ್ಸು ಎಲ್ಲ ಎತ್ಕೊಂಡು ಒಂದು ಚಿಕ್ಕ ಸೀನ್ಗೋಸ್ಕರ ಅಷ್ಟು ದೂರ ಕರ್ಕೊಂಡು ಹೋಗ್ತಾರ ಅಂತ ಎಲ್ಲರೂ ಅಂತಿದ್ರು. ಬಟ್ ನಾವು ಇವಾಗ ಥಿಯೇಟ್ರ್ ಅಂದ್ರೆ ಆರ್ಟಿಸ್ಟ್ಗಳಾಗ ಆ ಥರ ಅನ್ಕೊಂತಿದ್ರು. ನಮ್ಮ ಶಾನ್ ಅವರು ಸ್ವಲ್ಪನೂ ಬೇಜಾರು ಮಾಡ್ಕೊತಿಲ್ಲ. ನೀವೇನು ಬೇಕಾದ್ರೆ ಹೇಳಿ ಸರ್, ನಡ್ಕೊಂಬರ್ಬೇಕಾ ಸರ್, ನಡ್ಕೊಂಬರ್ತೀನಿ ತಂದೆ ಅಂತಿದ್ರು. ಬಟ್ ಈಗ ಔಟ್ಪುಟ್ ಬಂದಾಗ ನಾವು ಜನಗಳ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದಾಗ ನಮ್ಗೆ ಅನಿಸ್ತಾ ಐತೆ, ಅಲ್ಲಿ ಹೋಗಿದ್ದು ಆ ನೋವೆಲ್ಲ ಹೊಂಟೋಗ್ಬಿಡುತ್ತೆ. ಅಂದ್ರೆ ನಾವು ಕಷ್ಟಪಟ್ಟಿದ್ದೆಲ್ಲ ಸಾರ್ಥಕ ಆಯಿತು ಅಂತ ಅನ್ಸುತ್ತೆ.
ಇನ್ನು ಯಾರ್ಯಾರು ಸಿನಿಮಾ ತೋರಿಸ್ಬೇಕು ಸರ್ ಇನ್ನು ದೊಡ್ಡ ಮನೆ ಕುಟುಂಬ?
ಮೇಡಮ್, ಈಗ ಶಿವಣ್ಣ ಸೋಮವಾರದೊಳಗೆ ಒರಿಯನ್ ಮನೇಲಿ ಬುಕ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಯಾವತ್ತ ಅಂತ ಅಂದ್ಬಿಟ್ಟು ಇವತ್ತು ಸಂಜೆ ಇದು ಮಾಡ್ತಾ ಇದ್ದಾರೆ. ಇನ್ನು ಮಿಕ್ಕಿದರೆಲ್ಲರಿಗೂ ತೋರಿಸ್ಬಿಟ್ಟಿದ್ದಾರೆ, ಸ್ಪೆಷಲ್ ಶೋ ಮಾಡ್ಬಿಟ್ಟು ಎಲ್ಲರೂ ನೋಡಿದ್ದಾರೆ ಮನೇಲಿ.
ಏನಂತ ಸರ್ ಅಭಿಪ್ರಾಯ ಏನು?
ಮೇಡಮ್, ಇಲ್ಲ, ಅಲ್ಲೇ ಫಸ್ಟೇ positive, super cinema super cinema ಅಂತ ಅಂದ್ಬಿಟ್ಟು ಅಲ್ಲೇ ಫಸ್ಟ್ ಒಪಿನಿಯನ್ ಬಂತು. ಬಟ್ ನಾವಿನ್ನೂ ಪಬ್ಲಿಕ್ ಆಡಿಯನ್ಸ್ ಒಂದ್ಸತಿ ಕೇಳೋಣ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಇವತ್ತು ಎಲ್ಲರೂ ಎಲ್ಲರೂ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ, ಪಾರ್ಟ್ ಟು ನೋಡಬೇಕು ಅಂತ ಅನಿಸ್ತಾ ಇದೆ ಅಂತ. ನಮಗೊಂದು ಭರವಸೆ ಇತ್ತು ಪಾರ್ಟ್ ಟು ಮಾಡಲೇಬೇಕಿದೆ. ಯಾಕೆಂದ್ರೆ ಈ ಕತೆ ತಂದಿದ್ದೀವಿ ಇದ್ರು ಇದೊಂದು ಶೇಡು, ಇನ್ನೊಂದು ಶೇಡು, ಡಬಲ್ ಶೇಡ್ ಇರೋದು.
ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಸರ್ part two.
ಖಂಡಿತ ಖಂಡಿತ. ಇದು ನಾವೆಲ್ಲ ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ಇದೆಲ್ಲ ಸ್ವಲ್ಪ ಪ್ರೋಸೆಸ್ ಮುಗಿದ್ಮೇಲೆ ಕಂಪ್ಲೀಟ್ ಮಾಡ್ತೀವಿ.
Yes, thank you, thank you.
Thank you very much.